ಇವತ್ತಿನ ವಿಡಿಯೋ ನಾವು ಹೋಗಬೇಕಾಗಿದ್ದು ಪೂಜಾನ್ ತವ್ರ ಮನೆಗೆ, ಪೂಜಾನ್ ಕರೆಯೋಕೆ. ಆದ್ರೆ ನಾವು ಹೋದ್ವಿ ಉಷಾನ್ ಕಡೆ. ಉಷಾನು ತವ್ರ ಮನೆ ಒಳಗದಾಳ. ಉಷಾ ಯಾಕೆ ತವ್ರ ಮನೆಗೆ ಹೋದ್ಲು, ಯಾವಾಗ ಹೋದ್ಲು, ಮತ್ತು ನಾವು ಪೂಜಾನ್ ತವ್ರ ಮನೆಗೆ ಹೋದ್ರೆ ಅಲ್ಲಿ ಏನೇನಾಯಿತು, ಪೂಜಾ ಧಾರವಾಡಕ್ಕೆ ಬಂದ್ಲೋ ಇಲ್ಲೋ, ಎಲ್ಲನೂ ನಿಮ್ಗೆ ನೋಡೋಕೆ ಸಿಗ್ತೈತಿ ಈ ಒಂದು ಬ್ಲಾಗ್ ಒಳಗೆ. ಸೊ ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ. ನಾನು ಒಂದು 2-3 ದಿನ ಬ್ಲಾಗ್ ಹಾಕಿದ್ದಿಲ್ಲ, ಹುಷಾರಿರಲಿಲ್ಲ, ಇನ್ನೂ ಅಷ್ಟೊಂದು ಹುಷಾರಿರಲಿಲ್ಲ. ಆದರೂ ಕೂಡ ತಮ್ಮ ಇಲ್ಲ ಹೋಗಲೇಬೇಕು ಬಾ ನೀ ನನ್ನ ಜೊತೆಗೆ ಅಂತ ಕರ್ಕೊಂಡು ಬಂದ ಬಿಜಾಪುರಕ್ಕೆ. ಅದಕ್ಕೋಸ್ಕರ ಬರಬೇಕಾಯ್ತು. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ನಿಮ್ಮೆಲ್ಲರ ಪ್ರೀತಿ ಕೊಡ್ರಿ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಹಲೋ ಸ್ನೇಹಿತರೆ, ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಒಂದು 2-3 ದಿವಸ ಯಾವುದೇ ಬ್ಲಾಗ ಹಾಕಿರಲಿಲ್ಲ. ಹೇಳ್ದೆ ನಿಮ್ಗೆ ಸ್ವಲ್ಪ ಆರಾಮ ಅನ್ಸಾಕತ್ತಿಲ್ಲ ಅಂತ ಹೇಳಿ, ಹೀಗಾಗಿ ನಾನು ಕೂಡ ಸ್ವಲ್ಪ ರೆಸ್ಟ ಮಾಡಿದೆ. ಇವತ್ತು ನೋಡ್ರಿ ರೆಡಿ ಆಗಿದ್ದೀನಿ. ಆರಾಮ ಇನ್ನೂ ಪೂರ ಆಗಿಲ್ಲ, ಆದರೂ ಕೂಡ ತಮ್ಮ ಬಿಡಾಕತ್ತಿಲ್ಲ, ಹೋಗಿ ಬರೋಣ ಅಂತ ಹೇಳಾಕತ್ತಾನು. ಅದಕ್ಕೆ ನಾನೀಗ ರೆಡಿ ಆಗೀನಿ. ತಮ್ಮ ಗಾಡಿ ಕ್ಲೀನ್ ಮಾಡಾಕತ್ತಾನ, ಮಗನ ಕರ್ಕೊಂಡು ಹೊಂಟೇನಿ. ಸೊ ಮಗ ಬರಾಕತ್ತಾನ ನಮ್ಮ ಜೊತೆ, ನಾನು, ದೊಡ್ಡ ತಮ್ಮ, ಮಗ. ಇವತ್ತು ಸ್ಯಾಟರ್ಡೆ, ಇವತ್ತು ಸ್ಕೂಲ್ ಬಿಡ್ಸಿವ ಅವನಿಗೆ. ನಾವು ಹೊಂಟೇವಿ ಪೂಜಾನ ಕರ್ಕೊಂಬರಾಕ. ಬಿಜಾಪುರಕ್ಕೆ ಹೊಂಟೇವಿ ನೋಡ್ರಿ. ಅದು ಈಗ 8 ಗಂಟೆ ಆಯಿತು, ಬೇಗ ಬಿಡಬೇಕಾಗಿತ್ತು, ಲೇಟ್ ಆಯಿತು. ಈಗ ಹೋಗಿ ಈಗ ಕರ್ಕೊಂಬಂದ್ಬಿಡ್ತೀವಿ. ರೆಡಿಯಾಗಿರಂತ ಹೇಳಿ ಆಕಿಗೆ. ಹೋಗಿ ನೋಡಿರಿ ನೀವು, ಭಾಳ ದಿವಸ ಆಗಿತ್ತು ಹೋಗಿಕ್ಕಿ. ಮತ್ತು ನೀವ ಕರೆಯಕ್ಕೆ ಬರ್ರಿ ಅಂತ ಹೇಳಿದ್ಲಂತ. ಅದಕ್ಕೆ ಈಗ ಮನೆ ಗದ್ದಲ್ದಾಗ ಅವನಿಗೆ ಹೋಗೋಕ್ಕಾಗಿದ್ದೇನೆ ಇಲ್ಲ. ಈಗ ಸ್ವಲ್ಪ ಎಲ್ಲ ಮುಗ್ದಂಗೆ ಆಯ್ತು, ಅದಕ್ಕೆ ಇವತ್ತು ಹೊಂಟೇವಿ ನೋಡ್ರಿ, ಹೋಗಿ ಕರ್ಕೊಂಡು ಬರೋಣ ಅಂತ ಹೇಳಿ. ಬರ್ರಿ, ಪೂಜಾಳ ತವ್ರ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತ.
ಮತ್ತು ಹೊರಗಡೆ ಹೋಗ್ತೀವಿ ಅಂದಮೇಲೆ ಗಾಡಿ ಎಲ್ಲ ವಾಶ್ ಆಗಬೇಕು, ಪೂಜೆ ಆಗಬೇಕು. ಪ್ರತಿ ಸರಿ ನಾವು ಹೇಗೇನ ಮಾಡೋದು. ಯಾರಾದರೂ ಹೋಗಿರಲಿ ವಾಶ್ ಮಾಡಂತೂ ಕೊಟ್ಟಿರ್ತೀವಿ ನಾವು ರೆಂಟಿಗೆ ಕಳಿಸಿದ್ರೆ. ಮತ್ತು ನಾವು ಮಾಡಿದ್ರಂಕಾರ ಪೂಜೆ ಮಾಡ್ಕೊಂಡನ ಹೋಗಿರ್ತೀವಿ ವಾಶ್ ಮಾಡಿಕೊಂಡು.
ಅಜ್ಜ
ಸೊ ಅದೇ ರೀತಿ ತಮ್ಮ ಕೂಡ ವಾಶ್ ಮಾಡ್ತಾ ಇದ್ದಾನೆ ನೋಡ್ರಿ. ವಾಶ್ ಮಾಡಿದ್ದ ಜಸ್ಟ್ ಫೈನಲ್ ಆಗಿ ಒರೆಸ್ಕೊಳ್ತಾ ಇದ್ದಾನೆ.
ಮಗಗ ಸಾಲಿ ಬಿಟ್ಟು ಅಡ್ಡಾಡೋದಂದ್ರೆ ಭಾಳ ಹುರುಪ.
ಇನ್ನು ನಾವು ಕೂಡ ಬಿಡ್ತೀವಿ, ಯಾಕಂದ್ರೆ ತುಂಬಾ ಲೇಟ್ ಕೂಡ ಆಗೈತಿ ಈಗ.
ಹಾಂ ಹ್ಞೂ
ಅದಕ್ಕೋಸ್ಕರ ಮಗ ನೋಡ್ರಿ ಎಷ್ಟೊಂದು ಖುಷಿಯಾಗ್ಯಾನ ಅಂತ ಹೇಳಿ.
ಹ್ಞೂ
ಇವತ್ತು ಸ್ಯಾಟರ್ಡೆ ಆದ್ರಿಂದ ಅವನಿಗೆ ಇವತ್ತು ಬಿಡಿಸಿದ್ವಿ, ಇಲ್ಲಾಂದ್ರೆ ಕಳಿಸಿದ್ದೆ ಸ್ಕೂಲಿಗೆ.
ನಿಮ್ಮ ಮಾವ ಹೇಳಿದ್ದಿಲ್ಲ ನನಗೆ. ಹೀಗಿದ್ರೇನಪ್ಪ
ಅಪ್ಪಾಜಿ ಈಗ ಜಸ್ಟ್ ಎದ್ರು, ಎದ್ದು ಈಗ ಫ್ರೆಶ್ ಆಗಾಕತ್ತಾರ. ಉಷಾ ಇಲ್ಲ, ಉಷಾ ಯಾಕಿಲ್ಲ, ಉಷಾ ಎಲ್ಲಿ ಹೋದ್ಲು ನಿಮ್ಗೆ ಹೇಳ್ತೀನಂತ. ಅವನು ಒಳಗಡೆ ಇದ್ದಾಳು.
ಇವ ಜಾತ್ರೆ
ಹಿಂಗಾಗಿ ನಾವೀಗ ಹೊರಡ್ತಾ ಇದ್ವಿ ನೋಡ್ರಿ.
ಅಲ್ಲ, ಹಂಗ ತಗೋದೀಗ.
ನಾನು, ಮಗ ಮತ್ತು ತಮ್ಮ ಹೋಗ್ತಾ ಇದ್ವಿ ಬಿಜಾಪುರಕ್ಕೆ.
ಈಗ 5 ನಿಮಿಷ ಮಾಡ್ತೀನಿ.
ಬರ್ರಿ ಹೋಗಿ ಬರೋಣ. ಹೇಳಿದ್ನಲ್ಲ ಸ್ನೇಹಿತರೆ ಪೂಜೆ ಮಾಡಬೇಕು ಅಂತ. ಸೊ ತಮ್ಮ ಎಲ್ಲ ಒರೆಸಿ ಆದ ನಂತರ ಪೂಜೆ ಮಾಡ್ದ. ನಾನು ಕೂಡ ಮಾಲೆ ಹಾಕಿದೆ. ಹೂವೆಲ್ಲ ಇತ್ತು ಮನೆ ಒಳಗೆ. ಸೊ ನೋಡ್ರಿ, ಹೂವಿನ ಮಾಲೆ ಹಾಕೀನಿ. ಒಳಗಡೆ ಗಣೇಶ್ ಮಹಾರಾಜರಿಗೂ ಎಲ್ಲ ಹೂವೆಲ್ಲ ಇರಿಸಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಪ್ರಯಾಣ ಆರಾಮಾಗಿ ಸುಖಕರವಾಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ನಾವೀಗ ನಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡ್ತೀವಿ. So our journey begins to Bijapur ಅಂತಲೇ ಹೇಳ್ಬಹುದು. ಬರ್ರಿ, ನಾವು ಕೂಡ ಪೂಜಾಗ ಹಣ್ಣು ಹಾಕಕ್ಕೆ ಹೋಗಿದ್ದೆ ನಾನು. ಹೊಳ್ಳೆ ಅವ್ರ ಮನೆಗೆ ಹೋಗೇನೇ ಇಲ್ಲ. ಹೆಣ್ಣೆಲ್ಲ ನೋಡಿ ಬಂದಮೇಲೆ ಗಟ್ಟಿ ಮಾಡಕ್ಕೆ ಹೋಗ್ತಾರಲ್ಲ, ಸೊ ಆ ಟೈಮಲ್ಲೇ ಹೋಗಿದ್ದೆ. ಒಟ್ಟನ ಹೋಗೇ ಇಲ್ಲ. ಅವ್ರಿಗೂ ಯಾವಾಗಿದ್ರೂ ಸಿಟ್ಟು ಐತಿ ನಮ್ಮ ಮೇಲೆ, ಇಷ್ಟು ವರ್ಷ ಆದರೂ ಇನ್ನೂ ನಮ್ಮ ಮನೆಗೆ ಬರ್ತಾ ಇಲ್ಲ, ನೀವು ಉಳ್ಕೊಳತ್ತಾ ಇಲ್ಲ ಅಂಥೇಳಿ. ಬಂದಾಗ ಒಮ್ಮೆ ಕರೆದು ಹೋಗೇ ಹೋಗಿರ್ತಾರೆ. ಇವತ್ತು ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಖುಷಿನೂ ಆಗಾಕತೈತಿ. ಬರ್ರಿ, ಹೋಗಿ ಬರೋಣ.
ಸ್ನೇಹಿತರೆ ನೋಡ್ರಿ, ಹೊರಟ್ವಿ ನಾವು. ಈಗ ಫಸ್ಟ್ ಎಲ್ಲಿ ಹೋಗತ್ತೀವಪ್ಪ ಅಂದ್ರ ಉಣಕಲ್ ಹೋಗಾಕತ್ತೀವಿ. ಜಾತ್ರೆ ಇತ್ತಲ್ಲೇ, ಹಿಂಗಾಗಿ ಉಷಾ ತನುನ್ ಕರ್ಕೊಂಡು ತವ್ರ ಮನೆಗೆ ಹೋಗಿದ್ಲ ಮೊನ್ನೆ ದಿವಸ. ಆಕ್ಚುಲಿ ಇವತ್ತ ಇರೋದು ಜಾತ್ರೆ, 2 ದಿನ ಬಿಫೋರ್ ಹೋಗಿದ್ಲಕಿ. ಸಿದ್ದಪ್ಪಜ್ಜನ ಜಾತ್ರೆ ಅಂತ ಹೇಳಿ ದೊಡ್ಡ ಜಾತ್ರೆ ಉಣಕಲ್ಲದ, ಹಿಂಗಾಗಿ ಹೋಗ್ಯಾಳ. ಬಟ್ ನಾವೀಗ ಹೋಗಾಕತ್ತೀವಲ್ಲ, ಸೊ ನಮಗ ತನುನ್ ಬಿಟ್ಟು ಹೋಗಕ್ ಆಗಲ್ತು, ತನುನ್ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಈಗ ಉಷಾನ್ ತವ್ರ ಮನೆಗೆ ಹೋಗತ್ತೀವಿ ಫಸ್ಟ್. ಆಕಿ ತವ್ರ ಮನೆಗೆ ಹೋಗಿ ಮತ್ತ ತನುನ್ ಕರ್ಕೊಂಡು ನಾವೀಗ ಬಿಜಾಪುರಕ್ಕೆ ಪೂಜಾನ್ ತವ್ರ ಮನೆಗೆ ಹೋಗೋದಂತ ಹೇಳಿ.
ಸ್ನೇಹಿತರೆ, ಎಷ್ಟು ಕೇಳಿಸ್ತೋ ಗೊತ್ತಿಲ್ಲ. ಶನಿವಾರ ದಿವಸ ಉಣಕಲ್ ಸಿದ್ದಪ್ಪಜನ ಜಾತ್ರೆ ಇತ್ತು. ಅದಕ್ಕೋಸ್ಕರ ಗುರುವಾರ ದಿವಸ ಹೋಗಿದ್ಲು ಉಷಾ. ಶುಕ್ರವಾರ ಸೊಸಿನ ಕಳ್ಸಕ್ಕೆ ಬರಂಗಿಲ್ಲ ಅಂತೇಳಿ ಗುರುವಾರ ದಿವಸ ಅವ್ರ ತಮ್ಮ ಬಂದಿದ್ದ ಕರೆಯಕ್ಕೆ, ಹಿಂಗಾಗಿ ತವ್ರ ಮನೆಗೆ ಹೋಗಿದ್ಲಕ್ಕಿ. ಮತ್ತು ನಾವು ಇವತ್ತು ಇಲ್ಲಿ ಹೋಗ್ತಾ ಇದೀವಲ್ಲ, ಆಕೆ ಯಾವಾಗ್ಲೂ ನಮ್ಮ ತನು ಬಿಜಾಪುರಕ್ಕೆ ಹೋಗ್ತೀನಿ ಬಿಜಾಪುರಕ್ಕೆ ಹೋಗ್ತೀನಿ ದೊಡ್ಡ ಮಮ್ಮಿ ಕಡೆ ಅಂತ ಡೈಲಿ ಮಾತಾಡ್ತಾನೆ ಇರ್ತಿತ್ತದು. ಅದಕ್ಕೆ ಇವತ್ತು ಹೆಂಗೂ ಹೊಂಟೇವಿ, ಪುಟಾಣಿನ ಕರ್ಕೊಂಡು ಹೋದ್ರಾತು, ನಮಗೂ ಜರ್ನಿ ಆರಾಮಾಗ್ತೈತಿ, ನಮಗೂ ಸ್ವಲ್ಪ ಆರಾಮ ಟೈಮ್ ಪಾಸ್ ಆಗ್ತೈತಿ ಅಂಥೇಳಿ ಈಗ ಆಕಿನ ಕರೆಯಕ್ಕೆ ನಾವು ಉಣಕಲ್ಲಿಗೆ ಬಂದೀವಿ ನೋಡ್ರಿ.
ಸ್ನೇಹಿತರೆ, ಹುಷಾರ್ ತವ್ರ ಮನೆಗೆ ಬಂದೀವಿ ನೋಡ್ರಿ. ಇದ ಹುಷಾರ್ ತವ್ರ ಮನೆ. ತಮ್ಮ ಮಗ ಹೋದ್ರೊಳಗ ಲೇಟ್ ಆಕೈತಿ. ನಾನು ಹೇಳಿದ್ನಿ ಅಂದ್ರೆ ಮತ್ತೆ ಚಾಗಿ ಮಾಡ್ಕೊಂಡ್ ಕುಂದಿರ್ತಾರೆ, ಬೇಡ ಪಟ್ನ ಬರ್ರಿ ಅನ್ನಕತ್ತೀನಿ. ಯಾಕಂದ್ರೆ ಬಿಜಾಪುರ ಮುಟ್ಟಿ ವಾಪಸ್ ಬರ್ಬೇಕು ನಾವು. ನೀವು ಪಟ್ನ ಹೋರಿ, ಲಘು ಕರ್ಕೊಂಬರ್ರಿ, ರೆಡಿ ಆಗ್ಯಾಳ ಅಂತ ಹೇಳಿ ಕಳ್ಸಿ ನೋಡ್ರಿ. ನಾ ಹೋಗಿಲ್ಲ ಒಳಗೆ. ಇವತ್ತು ಜಾತ್ರೆ ಎಲ್ಲ ಅವರು ಎದ್ದು ಈಗ ರೆಡಿ ಅದು ಮಾಡಕತ್ತಾರ. ಅವ್ರು ಹೋರ್ ನೋಡ್ರಿ ಈಗ ಮತ್ತು ಕರಿಯಾಕ ಬಂದ್ರ ಹೊರಗೆ. ನಾ ಅರ್ಜೆಂಟ್ ಮಾಡಿ ಹುಷಾರ ಹೋರ ಅವ್ರು.
ಓಯ್ ಹೀರೋ, ಓಯ್ ಹೀರೋ, ಓಯ್ ಹೀರೋ ತರುಣ್, ಏ ತರುಣ್, ಏ ಗುಂಡು,
ತರುಣ್ ತರುಣ್.
ಏ ಅಲ್ಲಿ ಲಘು ಹೋಗ್ಬೇಕಾಯ್ತಪ್ಪ ದಾಟಿ.
ಏ ನೀ ಚೂಟ ಕೊಡಲಿಪ್ಪ.
ಹ್ಞೂ ನೋಡಿ ನೋಡಿ.
ಅಲ್ಲೇ ಅಲ್ಲೇ
ಹಾಂ, ಹುಡುಕ್ತಾನ್ರಿ ಅವ್ ಎಲ್ಲಿ ದಡಿ ಎಲ್ಲೇನು ಅಂತೇಳಿ.
ಹುಷಾರಪ್ಪರ ಆರಾಮದಾರ್ರಿ?
ಹಾಂ, ಆರಾಮದಾರ್ರಿ. ಏ ಆರಾಮ್ರಿ. ಅವ್ರಿಗೆ ಒಮ್ಮೆ BP ಒಂದ್ ಕಡಿಮೆ ಆಕೈತಿ, ಒಮ್ಮೆ ಹೆಚ್ಚಾಕೈತ್ರಿ.
ಹಾಂ
ನಿನ್ನ ಕಡಿಮೆ ಆಗೈತಂತ್ರಿ, ತೋರಿಸ್ಕೊಂಡ್ ಬಂದಾರ ನೋಡ್ರಿ.
ಹಾಂ, ಕಡಿಮೆ ಆಗಬಾರ್ದ್ರಿಪ್ಪ.
ನಿನ್ ತೋರಿಸ್ಕೊಂಡ್ ಬಂದಾರ್ರಿ. ಮತ್ತೆ
ಓಯ್ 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 ಓಯ್, ಬರ್ರಿ ಬೂ ಹೋಗೋಣ ಬರ್ರಿ.
ಏಯ್ ಪುಷ್ಪ, ಆ ಡ್ರಮ್ಮಿನಂತೆ ಕೊತ್ತಂಬರಿ ಐತ್ ನೋಡ್.
ಏ ತಲಿ ಬರ್ರಿ, ಬೂ ಹೋಗೋನು,
ಆ ಡ್ರಮ್ಮಿನಂತೆ ಮ್ಯಾಲ ಐತ್ ನೋಡ.
ಬೂ ಹೋಗೋಣ ನೋಡಿರಿ. ತರುಣ ತರುಣ್ ನೋಡಿ ಎಲ್ಲಿ ಹೋದ್ರಂತಾರ.
ಒಂದ್ ಕೊಡ.
ತಡಿ ಅಲ್ಲಿ.
ಅವ್ರ ಕೊಡ ಎಲ್ಲ
ನಾನು ಮುಂದೆ ಬರ್ತೀನಿ.
ಹಾಯ್ ಗುಂಡು, 10 ರೂಪಾಯಿ ಬಂಗಾರ, 10 ಸಿಕ್ಕಿನ. ಹೊಸಂಗೆ ಹಾಕೊಂಡ್ರಿ? ಹಾಂ,
ಬರ್ರಿ ಚಿಕ್ಕಮ್ಮ, ಚಾ ಕುಡ್ದೋಗಂತ್ರಿ.
ಅದ ಒಲ್ಲೆ ನಾತಾರ ನೋಡುವ.
ಬೇಡವಾ, ಕುಡಿದು ಬಂದೇನ ಈಗ, ಕುಡಿದು ಬಂದೇನಿ.
ಈಗ ಕುಡ್ದೇವ್ರಿ ಅಲ್ಲಿ.
ಆಕಿ ಕುಡಿಲೇ ಇಲ್ರಿ.
ಹಾಂ ಇರ್ಲ, ಅಲ್ಲಿ ಏನಾರು ತಿಂತೀವಲ್ಲ.
ನಾಯಕ ಅನ್ನಕತ್ತ.
Bye Tarun, bye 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 bye
Bye Tarun,
ಎತ್ತಾಗ ನೋಡುದೇನ,
bye.
bye Tarun.
ಎತ್ತಾಗ ನೋಡ್ತಾನ, ಎತ್ತಾಗಿಲ್ಲ.
ಇನ್ನೆಟ್ ಗೊತ್ತಾತಂದ್ರ ಅವನು ಬೆನ್ನು ಹತ್ತಾನ, ನನ್ನ ಯಾಕೆ ಬಿಟ್ಟು ಹೊಂಟಿರಿ ಅಂತ ನಾವು.
ಬೆನ್ನ ಹತ್ತಾನ್ರಿ ಅವನು. ಈಗ ಇದ್ರ ಮಾಡ್ತಾನ, ನೋಡ್ತಾನ್ದು ಬಂದ್ ನಿಮ್ ದಡಪ್ಪ
ಹೋಯ್ ಬಾಯ್ ಬಾಯ್ ಬಾಯ್.
ಗಾಡಿ ಹೋಗುದ್ ನೋಡ್ತಾನ ರೋಡಿಗೆ ಮೊದಲು. ಹೊಂಟ್ರ ಅವ್ರು ನಿನ್ ಬಿಟ್ಟು.
ಇಲ್ಲೇ ಹೊಳಸ್ತಿ ಮನ್ಯಾಗ ಬಂದಿದ್ರ ಇದ್ದೋನ? ಜಾತ್ರೆಗೆ ಹೋಗಿಲ್ಲ ಇನ್ನ?
ಹೋಗ್ಬರ್ತೇವ್ರಿ.
ಜಾತ್ರೆಗೆ ಹೋಗಿಲ್ಲ ಇನ್ನ?
Bye Tarun.
ಬಾಯ್ ಮಾಡಿ ಎದ್ ನಿಂತ ಹಿಂಗೆ. ಬಾಯ್ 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 ಬಾಯ್. ಈಗ.
ಸ್ನೇಹಿತರೆ, ನಾವು ನುಕ್ಕಲ್ಲಿಂದ ಬಂದು ಹುಬ್ಳಿ ದಾಟಿ ನರ್ಗುಂದ್ ರೋಡಿಗೆ ಅಂತ ಹೇಳ್ಬೋದು. ನಾವು ಸಾಕಷ್ಟು ಸಲ ಇದೇ ಹೋಟೆಲಲ್ಲಿ ಟಿಫನ್ ಮಾಡಿದ್ದು. ಅಲ್ಲೇನ ಕೂಡ ಟಿಫನ್ ಮಾಡಿದ್ವಿ. ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿ ಮಾಡ್ತಿರ್ತಾರೆ ಇಡ್ಲಿ ವಡ, ಟೇಸ್ಟಿಯಾಗಿರ್ತೈತಿ, ಒಂಥರ ಮನೆ ಒಳಗಿನ ಟೇಸ್ಟ್ ಅನ್ನಿಸ್ತೈತಿ. ಹೀಗಾಗಿ ಅಲ್ಲೇ ಮಾಡ್ಕೊಂಡ್ವಿ. ಬಟ್ ನಮ್ಮ ತನು ವಡ ಬೇಕಂದ್ಲು, ವಡ ಕೊಡ್ಸಿದ್ವಿ. ಬಟ್ ಆಕಿ ಏನು ತಿನ್ಲೇನೇ ಇಲ್ಲ, ಒಲ್ಲೆ ಅಂತ ಹೇಳಿ ಬಿಟ್ಬಿಟ್ಲು, ಏನೂ ತಿಂದಿಲ್ಲ ಆಕಿ. ನಾವೆಲ್ಲರೂ ಟಿಫನ್ ಮಾಡಿಕೊಂಡು ಈಗ ಹೊರಟೇವಿ. ಆ್ಯಕ್ಚುಲಿ ನಾ ಅದನ್ನ ಮಾತಾಡೇನಿ, ಬಟ್ ಸಿಕ್ಕಾಪಟ್ಟಿ ಗಾಳಿ ಐತಿ ಗಾಡಿ ಒಳಗೆ, ವೈಸ್ ಅಷ್ಟೊಂದು ಕೇಳಿಸಿಲ್ಲ, ಬರೀ ಗಾಡಿದ ಸೌಂಡ್ ಬಂದೈತಿ, ಗಾಳಿದ ಸೌಂಡ್ ಬಂದೈತಿ. ಅದಕ್ಕೋಸ್ಕರ ಸ್ನೇಹಿತರೆ ನಾನು ಮತ್ತೆ ವೈಸ್ ಕೊಡಾಕತ್ತೀನಿ ನೋಡ್ರಿ ಈಗ.
ಏನಂತವ? ಏನಂದ?
ಪೂಜಾ ಮಮ್ಮಿ.
ಮತ್ತಂದ? ನೀ ಏನಂತೀಮ್ಮ? ದೊಡ್ಡ ಮಮ್ಮಿ ಅಂತೀಯ ನೀನ? ಗುಡ್ ಗರ್ಲ್ ಅದಿ ಅಮ್ಮ ನೀನು. ಪಪ್ಪಾನು ದೊಡ್ಡ ಮಮ್ಮಿ ಅಂತಾರ? ಆ ನೋಡ ಪೂಜಾ, ಅಯ್ಯೋ ನೀ ದೊಡ್ಡ ಮಮ್ಮಿ ಅಂತಿ, ಶಾನೆ ಅದೀವ ನೀನ. ಗಣೇಶ್ ಮಹಾರಾಜ್ ನೋಡ ಹೆಂಗ್ ಕುಂತಾರ ಸ್ವಾಮಿ ಮಾಡುವಂದ. Good girl. ಬಳಿ ಚಂದಾಗ್ಯಾವ ಬಂಗಾರ. ಹಾ, ಹೊಸ ಬಳಿ ನೋಡ್ರಿ, ನಮ್ ತನು ಹೊಸ ಬಳಿ, ಹೊಸ ಡ್ರೆಸ್ ಹಾಕೊಂಡಾಳ. ಆ ತೋರ್ಸತ್ತಾಳ ನೋಡ್ರಿ, ನೋಡ್ರಿ ಸೋ ನೋಡ್ರಿ ಕಿದ ಏನ್ ಹೇಳ್ಕೊಡ್ದ ಬೇಡ. ಆ ಸೊಬ್ಬಾಕ ಸ್ನೇಹಿತರೆ ನೋಡ್ರಿ, ಈಕಿನ್ ಕರ್ಕೊಂಡು ನಾವು ನಾಷ್ಟ ಮಾಡಿ ಒಂದ್ ಸ್ವಲ್ಪ ನಮ್ ಧಾರವಾಡ ಪೇಡಾನು ತಗೊಂಡೆ ನಾನು ಮನೆಗೆ ಎಲ್ಲ ತಗೊಂಡು ಬಿಡು ಮಟ್ಟ ಅಂದ್ರೆ 9:30 ಆತ್ ನೋಡ್ರಿ. ಇನ್ನ ಯಾವಾಗ ಹೋಗಿ ರೀಚ್ ಆಗ್ತೀವೋ ಗೊತ್ತಿಲ್ಲ, ಒಂದ್ 4 ತಾಸರ ಬೇಕ್ ಮಿನಿಮಮ್ ಅನ್ನಾಗತ್ತಾನ ತಮ್ಮ. ಎಷ್ಟ್ ಲಘು ಅಂದ್ರು ಇಷ್ಟೊತ್ತಾಯ್ತು. ಹೋಗುದ್ ಪ್ಲಾನ್ ರಾತ್ರಿ 11:30ಗೆ ರಾತ್ರಿ ಕಾಲ್ ಮಾಡ್ಯಾರ ಸರ್, ಹೋಗೋಣವಾ ನಾಳೆ ಅಂತ. ಹೌದಪ್ಪ, ಫ್ಲಾಗ್ ಬಾಳ್ದು ಬಂಗಾರ. ಸೊ ಹಿಂದಿನ ದಿವ್ಸ ಪ್ಲಾನ್ ಆಗಿದ್ರೆ ನಸಕ್ಲೇರ ಬಿಡ್ಬೋದಿತ್ತ, ಲೇಟಾಗೆ ಪ್ಲಾನ್ ಆತು, ಲೇಟ್ ಆತೆಲ್ಲ. ಗುಂಡು ಯಾವ್ರಿಗೆ ಹೊಂಟ್ರಿಪ್ಪ? ಇಲ್ಲಿ ನೋಡು, ಹೇಳ್ಬೇಕ ಫ್ರೆಂಡ್ಸಿಗೆ. ಯಾವ್ರಿಗೆ ಹೊಂಟಿರಿ?
ಬಿಜಾಪುರಿಗೆ ಹೊಂಟ್ರಿ? ಅಲ್ಲಿ ಯಾರು ಇರ್ತಾರ್ರಿ? ಓ, ನಿಮ್ ದೊಡ್ಡ ಮಮ್ಮಿ ಕೊಡ್ತೀರಿ? ನಿಮ್ ದೊಡ್ಡ ಮಮ್ಮಿ ಎಲ್ಲದಾರ್ರಿ? ಬಿಜಾಪುರದಾಗ ಅದಾರ್ರಿ. ಅವ್ರನ್ನ ಕರ್ಯಾಕ್ ಹೊಂಟ್ರೇನ್ರಿ? ಏನ್ ಭೇಟಿ ಹಾಕೊಂಡ್ರಿ? ಕರ್ಕೊಂಡ್ ಬರ್ತೀರೋ? ಇಲ್ಲಿ ಹೇಳ್ರಿ ಮತ್ತೆ, ನಮ್ ದೊಡ್ಡ ಮಮ್ಮಿನ ಕರ್ಕೊಂಡ್ ಬರಾಕ್ ಹೊಂಟೇವ್ ಅಂತ ಹೇಳ. ಧಾರವಾಡ ಕರ್ಕೊಂಡ್ ಬರ್ತೇವಿ.
ಆಮೇಲೆ ಆಮೇಲೆ ಮಮ್ಮಿ ದೊಡ್ಡ ಮಮ್ಮಿ ಕಡೆ ಹೋಗೋರೆ.
ಹೌದನ? ಜಾತ್ರೆ ಮಾಡಕ್ ಹೋಗೋರ್ನ ಎಲ್ಲಾರು ಕೂಡಿ?
ನೋಡೋಣ.
ಹ್ಮ್. ಅದು ಹೊಳ್ಳಿ ಮತ್ತ ಸಾಮಿಗೆ ಏರಿಸ್ಬಾರ್ದ, ಮುಟ್ಟಬಾರ್ದ ಸಾಮಿಗೆ ಏರ್ಸಿದ್ವ. ಹಾ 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 ಹಾ, ಬಂತು ಬಂತು. ಹಾ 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 ಹಾ, ಮಸ್ತ್ ಐತ್ವಾ.
ನೀನ ಕೊಡವಲ್ಲ ಡೀಸೆಲ್ಗೆ ಅದು? ಅಲ್ಲ ಅಲ್ಲ, ಈಗ ಡೀಸೆಲ್ಗೆ ಕೇಳತ್ತೀನಿ.
ನಾವು ನರಗುಂದ ರೀಚ್ ಆಗ್ಯಾವ ನೋಡ್ರಿ, ನರಗುಂದ.
ನನಗೆ ಹಾಕ ಈ ನಂಬರ್ ಅಲ್ಲ, ನಂದು ತ್ರಿಬಲ್.
ಆದ್ರ ಮನಿಗೆ ಹೋಗಂಗಿಲ್ಲ ನೋಡ್ರಿ. ನರಗುಂದ ಮನೆ ಹತ್ರ ಬಂದ್ವಿ, ಬಟ್ ಮನೆಗೆ ಹೋಗಕ್ ಆಗಂಗಿಲ್ಲ. ಇಲ್ಲೇ ಇಲ್ಲೇ ಒಳಗೆ ಹೋದ್ರ ಮನಿ, ಈ ಸಾನ್ವಿ ಹೋಟೆಲ್ ಬಾಜು ಹೋದ್ರೇನ ನಮ್ಮ ಮನಿ, ನಮ್ಮ ಅತ್ತಿ ಮನಿ.
ಅಭಿಯರ್ ವ್ಯಾನ್.
ಬಟ್ ಟೈಮ್ ಇಲ್ಲ ಈಗ, ನಾವು ಬಿಜಾಪುರ ರೀಚ್ ಆಗ್ಬೇಕಲ್ಲ ಇನ್ನ. ಸೊ ಹಿಂಗ ಹೋಗಾಕತ್ತೀವಿ ನೋಡ್ರಿ. ಮನಿಗೆ ಹೋಗ್ಲಿಲ್ಲ ನಮ್ಮ ಅತ್ತಿಯಾರ ಮನೆಗೆ. ಗೊತ್ತಾದ್ರ ಬೈತಾರ, ಬೈಸ್ಕೊಳ್ಳೋದು ನಂತರ ಏನ್ ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ಮತ್ತೆ ಹೊತ್ತು ಭಾಳ ಆಕೈತೆ ಅದಕ್ಕೆ, ಅದಕ್ಕೋಸ್ಕರ. ನಮ್ಮ ತನು ಪುಟಾಣಿ ಮಲ್ಕೊಂಡ್ಬಿಟ್ಲು, ನಿದ್ದೆ ಜೋರೈತಿ ಆಕಿದಾಗ ಈಗ. ಮಲ್ಕೊಳ್ಳಿ ಆರಾಮ್, ಏನಿಲ್ಲ ಈಗ ಆರಾಮ್ ಮಲ್ಕೊಂಡು ಎಳ್ಳಿ. ಇನ್ನು ನಿದ್ದೆ ಬರಾತೈತಿ, ಇಡ್ಲಿ ವಡ ಸರಿಯಾಗತೈತಿ ಹೌದಲ್ಲ? ಸೊ ಇದು ಆಂಜನೇಯ ದೇವಸ್ಥಾನ ನೋಡ್ರಿ, ಇಲ್ಲಿ ಬರೋದು. ಈಗ ತೋರಿಸ್ತೀನಿ. ಭಾಳ ಮೆಮೊರಿ ಅದಾವ ಇಲ್ಲಿ ನಮಗೆ ಈ ದೇವಸ್ಥಾನದ. ಸಾಕಷ್ಟು ಸರಿ ಬಂದೇವಿ. ಆಂಜನೇಯ ರೋಡಿಗೆ ಐತಿ.
ಒಂದು ಗಾಡಿ
ಸ್ನೇಹಿತರೆ, ರೋಡ್ ನೋಡ್ರಿ ಎಷ್ಟು ಮಸ್ತ್ ಐತ ಅಂತ ಹೇಳಿ. ಹೊಸ ರೋಡ್ ನೈಸ್ ಐತಿ.
ಇದರೊಳಗೆ ಟ್ರಿಪ್ ಹೋಗೋದು ಮಸ್ತ್ ಮಜಾ ಬರತೈತಿ.
ನರ್ಗುಂದಿಂದ ಬಿಜಾಪುರ್ ರೋಡ್ ನೋಡ್ರಿ ಇದು, ಬಾಗಲಕೋಟ್ ಬಿಜಾಪುರ್ ರೋಡ್ ಸಖತ್ತಾಗೈತಿ.
ಇಲ್ಲಿ ಬಾಸಿಗೆ.
ಸ್ನೇಹಿತರೆ ನೋಡ್ರಿ, ಕೃಷ್ಣಾ ನದಿ ಎಷ್ಟೊಂದು ನೀರದವು. ಆಕಾಶ ಯಾವುದು, ನೀರು ಯಾವುದು, ಭೂಮಿ ಯಾವುದು ಏನೂ ಗೊತ್ತಾಗತ್ತಿಲ್ಲ, ಎಲ್ಲ ಒಂದೇ ಅನ್ಸಕತೈತಿ. ಅಷ್ಟೊಂದು ಸುಂದರವಾದ ಒಂದು ದೃಶ್ಯ ಅಂತ ಹೇಳ್ಬೋದು. ಭಾಳ ಪ್ರೀತಿ ಆಗ್ತೈತಿ ಇದನ್ನು ನೋಡೋಕೆ. ಒಂದು 2ರಿಂದ 3 ಕಿಲೋಮೀಟ್ರ್ವರೆಗೇನು ಇದು ನಮಗೆ ಸಿಗ್ತೈತಿ. ಇಷ್ಟ ಬ್ರಿಡ್ಜು, ನೀರು, ಹಾಗೇನ ಆ ಕಡೆ ಈ ಕಡೆ ಸ್ವಲ್ಪ ಹಸಿರು ಅನಿಸ್ತೈತಿ. ಮತ್ತು ಆಕಾಶ ಎಷ್ಟು ಸುಂದರ ಅಂದ್ರೆ ಸುಂದರವಾದ ದೃಶ್ಯ ನೋಡ್ರಿ.
ಮತ್ತೆ ಅಲ್ಲಿ ನೀನು ಕೇಳತ್ತೀನಿ ನಾನು. ಬಂದವ 2 ನಿಮಿಷ.
ಅಯ್ಯೋ.
ಎಲ್ಲಿಗದಪ್ಪ ನಾವೀಗ?
ಕೊಂತಿ ಕೋಲಾರ.
ಸ್ನೇಹಿತರೆ, ನಾವು ಈಗ ಕೋಲಾರ ನೋಡ್ರಿ, ಬಿಜಾಪುರ ಅಥವಾ ವಿಜಯಪುರ ಹತ್ರ ಒಂದು ಕೋಲಾರ ಬರ್ತೈತಿ. ಕೊಲ್ತಿ ಕೋಲಾರ ಅಂತ ಕೂಡ ಕರೀತಾರ ಅದಕ್ಕ. ಅದ್ರ ಹತ್ರನ ಇದೀವಿ. ಇನ್ನೊಂದು ಏನಂದ್ರ, ಮೇನ್ ಏನಂದ್ರ ನಿಮ್ಗೆ ಹೇಳಿಲ್ಲ ನಾನು, ನಾವೆಲ್ಲರೂ ಹೋಗುದ ಪೂಜಾಗ್ ಗೊತ್ತಿಲ್ಲ, ಪೂಜಾಗೂ ಗೊತ್ತಿಲ್ಲ, ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ. ತಮ್ಮ ನಾನು ಒಬ್ನ ಬಸ್ಸಿಗೆ ಬರಾಕತ್ತೇನಂತನ ಹೇಳ್ಯಾನ ಪೂಜಾಗ. ಈಗ ನಾವೆಲ್ಲರೂ ಹೋಗೋದ ಆಕಿಗೆ ಸರ್ಪ್ರೈಸ್. ಯಾಕಂದ್ರೆ ಒಂಚೂರು ಹೇಳೇನ ಇಲ್ಲ ನಾವು. ನಾವು ಹೋಗೋದನ್ನ ಪ್ಲಾನ್ ಇರ್ಲೇ ಇಲ್ಲಲ್ಲ, ಅಂದ್ರೆ ಬಿಫೋರ್ ಪ್ಲಾನ್ ಇರ್ಲೇ ಇಲ್ಲ. ರಾತ್ರಿ 11:30ಗೆ ತಮ್ಮ ಹಿಂಗೆ ಹೋಗೋಣ ಪ್ಲಾನ್ ಆಯ್ತು. ಆದ್ರೆ ಆಕಿಗೆ ಹೇಳಿಲ್ಲ, ನಾ ಒಬ್ನ ಬರಾಕತ್ತೀನಿ ಬಸ್ಸಿಗೆ ಅಂತನ ಹೇಳ್ಯಾನವ. ಮ್ಯಾಲಿಂದ ಮೇಲೆ ಫೋನ್ ಮಾಡಾಕತ್ತಾಳಕಿ, ಎಲ್ಲೈತ್ ಬಸ್ಸು, ಎಲ್ಲೈತ್ ಬಸ್ಸು, ಎಲ್ಲದ್ರಿ, ಸೀಟ್ ಸಿಕ್ಕೈತೆ ಇಲ್ಲೋ, ರಶ್ ಐತೆ ಇಲ್ಲೋ ಅಂತ ಹೇಳಿ.
ಅತ್ತೆ ಅತ್ತೆ ಇನ್ನೊಂದು
ಅವನು ಹಂಗ ನಮ್ಗೆಲ್ಲ ಸೈಲೆಂಟ್ ಕುಂದ್ರಿಸಿ ಮಾತಾಡಕತ್ತಾನು ಬಸ್ನಾಗ ಇರೋರಂಗ.
ಅತ್ತೆ
ನಾವೆಲ್ಲರೂ ಹೋಗೋದು ದೊಡ್ಡ ಸರ್ಪ್ರೈಸ್ ನೋಡ್ರಿ. ಈಗ ಗಾಡಿ ತಗೊಂಡು ನಾವು ಎಲ್ಲಾರು ಹೊಂಟೇವಿ ಅಂತ ಹೇಳಿ.
ಅತ್ತೆ ಇನ್ನೊಂದು.
ಬಿಸ್ಕೆಟ್ ಬೇಕಾ ಬಂಗಾರ ತಗೋರಪ್ಪ. ನಮ್ ತನು ಏನು ನಾಷ್ಟ ಮಾಡ್ಲಿಲ್ಲ, ಹಿಂಗಾಗಿ ನಾನು ಸ್ವಲ್ಪ ಬಿಸ್ಕೆಟ್ ಇಟ್ಕೊಂಡ್ ಬಂದಿದ್ದೆ. ಅಂದ್ರೆ ಅಲ್ಲಿ ಸ್ವೀಟ್ ತಗೊಂಡೆಲ್ಲ ಅವರಿಗೆ, ಅಲ್ಲೇ ಬಿಸ್ಕೆಟ್ ತಗೊಂಡಿದ್ದೆ. ಸೊ ತಿನ್ನತ್ತಾಳ ನೋಡ್ರಿ. ತಗೋ ಬಂಗಾರ ತಿನ್. Thank you ಹೋತಾಳ ನನಗೆ, thank you ಹೋತಾಳ.
ಏನ್ ತಿನ್ನತ್ತಿ ನೀನು? ನಮ್ ತನು ಜಾತ್ರೆ ಮಾಡಕ್ ಹೋಗಿದ್ಲ. ಜಾತ್ರೆ ಬಿಡಿಸಿ ಕರ್ಕೊಂಡ್ ಬಂದೇವ್ ಆಕಿಗೆ. ಯಾಕಂದ್ರ ಒಂದ್ ವಾರದಿಂದ ಅನ್ನ ಕಟ್ಟ ಬಿಟ್ಟಿದ್ಲ ಆಕಿ, ನಾ ಬಿಜಾಪುರಕ್ಕೆ ಹೊಕ್ಕೀನಿ, ಬಿಜಾಪುರಕ್ಕೆ ಹೊಕ್ಕೀನಿ ಅಂತ ಹೇಳಿ. ಅದಕ್ಕೆ ನಾವು ಅಯ್ಯೋ ಬಿಜಾಪುರ ಬಿಜಾಪುರ ಅನ್ನತ್ತಿದ್ಲ, ಆಕಿನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡ್ ಬಂದ್ವಿ. ನೋಡಿದ್ರಿ ನೀವು? ಆಯ್ತು, ಇನ್ನೊಂದ್ ಅರ್ಧ ತಾಸು ಮೊದಲ ಅರ್ಧ ತಾಸ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇಷ್ಟೊಂದು ಖುಷಿಯಾಗಿ ನಾವು ಪೂಜಾಗೋಸ್ಕರ ಸರ್ಪ್ರೈಸ್ ಕೊಡ್ಬೇಕು ಅಂದ್ಕೊಂಡ ನಾವು ಹೋಗ್ತಾ ಇದ್ದೀವಿ. ಬಟ್ ನಾವು ಹೋಗ್ತೀವಿ, ಪೂಜಾ ನಮ್ಮ ಜೊತೆಗೆ ಬರ್ತಾಳೋ ಇಲ್ಲೋ, ಮತ್ತು ನಾವು ಇವ್ರ ಅಂದ್ರೆ ಯಾಕಾದರೂ ಹೋದ್ವಿ, ಇವ್ರ ಕೈಲಿ ಅನಿಸ್ಕೊಳಕ್ಕೆ ಹೋದ್ವೇನ ನಾವು, ಬೈಸ್ಕೊಳಕ್ಕೆ ಹೋದ್ವೇನ ನಾವು ಅಂತ ಅನ್ನಿಸ್ತು. ಮತ್ತು ಇಷ್ಟೆಲ್ಲ ಆದಮೇಲೆ ಪೂಜಾ ನಮ್ಮ ಜೊತೆ ಧಾರವಾಡಕ್ಕೆ ಬಂದ್ಲು ಏನು ಅಲ್ಲೇ ಉಳ್ಕೊಂಡ್ಲು, ಇದು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಗೊತ್ತಾಗ್ತೈತಿ. ಯಾಕಂದ್ರೆ ನಾ ಫುಲ್ ಎಲ್ಲ ತೊಗೊಂಡೆ ಅಂದ್ರೆ ತುಂಬಾ ಲೆಂದಿ ಆಗ್ತೈತಿ ವಿಡಿಯೋ. ಅದಕ್ಕೋಸ್ಕರ ನೆಕ್ಸ್ಟ್ ಬ್ಲಾಗ್ವರೆಗೆ ವೇಟ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಅಂದ್ರೆ ಮಾತ್ರ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ ಮತ್ತು ನಿಮ್ಗೆ ನನ್ನ ವಿಡಿಯೋಗಳನ್ನು ನೋಡೋಕೆ ಸಾಧ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ವಿಡಿಯೋ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.